ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಳೆಗಾಲದ ಜೋರಾದ ಮಳೆಗೆ ಚಳಿ ಹಿಡಿದಿರುವ ಸಮಯದಲ್ಲಿ ಉಪ್ಪಿನಕಾಯಿ ಮತ್ತು ಗಂಜಿ ಊಟ ಉಣ್ಣುವಂಥದ್ದು ಕರಾವಳಿ ಮತ್ತು ಮಲೆನಾಡಿನ ಒಂದು ಅತ್ಯದ್ಭುತ ಪಾಕ ಅಂತ ಹೇಳಿ ಕರಿಬೋದು. ಗಂಜಿ ಊಟದ ಜೊತೆಗೆ ಉಪ್ಪಿನಕಾಯಿ ನೆಂಚಿಕೊಂಡು ತಿನ್ನುವಂಥದ್ದು ಮಜಾ ಇನ್ನೆಲ್ಲೂ ಸಿಗೋದಿಲ್ಲ. ಇದರಲ್ಲೂ ಕೂಡ ಅಪೆ ಮಿಡಿಗಳು, ಜೀರಿಗೆ ಮಿಡಿಗಳು ಅಂದ ತಕ್ಷಣ ಕರಾವಳಿ ಮಲೆನಾಡು ಎಷ್ಟು ದೂರದವರಿಗೂ ಕೂಡ ನೆನಪಾಗ್ತದೆ. ಏನೂ ಇಲ್ಲ ಅಂದರೂ ಕೂಡ ಉಪ್ಪಿನಕಾಯಿ ಒಂದಿದ್ದರೆ ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು. ಯಾರಿಗೆ ಬೇಡ ಹೇಳಿ ಜೀರಿಗೆ ಮಿಡಿ, ಅಪ್ಪೆ ಮಿಡಿಗಳಂತೂ ಬಹಳಷ್ಟು ಆಸಕ್ತಿದಾಯಕವಾದಂಥದ್ದು, ಆರೋಗ್ಯಕರವಾದಂಥದ್ದು ಕೂಡ. ಈ ಮಾವಿನ ಮಿಡಿಯ ಕಾಲದಲ್ಲಿ ನಮಗೆ ನೆನಪಾಗುವಂಥದ್ದು ಜೀರಿಗೆ ಮಿಡಿ, ಅಪ್ ಜೊತೆಗೆ ಅಪ್ಪೆ ಮಿಡಿ. ನಾನು ಇವತ್ತು ತೋರಿಸ್ಕೊ ಹೋಗ್ತಾ ಇದ್ದದ್ದು ನಮ್ಮ ಬಳಂಜ ಫಾರ್ಮ್ಸ್ನ ಅಪ್ಪೆ ಮಿಡಿ ಅಥವಾ ಜೀರಿಗೆ ಅಪ್ಪೆ ಮಿಡಿ. ಇದೆರಡರಲ್ಲೂ ಕೂಡ ವಿಶೇಷವಾದಂಥದ್ದು, ಬಹಳ ಆಕರ್ಷಕವಾದಂತಹ ಮಿಡಿಯನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಈ ಮಿಡಿಯ ವಿಶೇಷತೆ ಏನಂದರೆ, ಇದು ವಿಟ್ಲದ ಕೇಪು ಉಬರು ಹಲಸು ಸ್ನೇಹಿ ಕೂಟ ಸಾದರಪಡಿಸಿರುವಂತಹ ಮಾವು ಮೇಳದಲ್ಲಿ ಸುಮಾರು ಎಪ್ಪತ್ತ ಆರು ವೆರೈಟಿ ಮಾವಿನ ಮಿಡಿಗಳಲ್ಲಿ ಪ್ರಥಮ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥದ್ದು. ಚೊಚ್ಚಲವಾಗಿ ಫಸಲುಗಳನ್ನು ನಿಚ್ಚಳವಾಗಿ ಕೊಡುವಂಥ, ಸಾಕಷ್ಟು ಮಿಡಿಗಳನ್ನು ಕೊಡುವಂಥ ಒಂದು ನಮ್ಮ ಮನೆಯ ಮುಂಭಾಗದಲ್ಲೇ ಇರುವಂಥ ಒಂದು ಮರವನ್ನು ನೀವಿಲ್ಲಿ ಕಾಣಿಸ್ಕೊಳ್ಬೋದು. ಸಾಕಷ್ಟು ಮಿಡಿಗಳನ್ನು ಇದು ಕೊಟ್ಟಿದೆ, ಸಾಕಷ್ಟು ಫಸಲನ್ನು ಕೊಟ್ಟಿದೆ. ಇನ್ನೊಂದು ವಿಶೇಷತೆ ಏನಂದರೆ ಅಪ್ಪೆ ಹುಳಿ, ಅಪ್ಪೆ ಸಾರು ಕೂಡ ಇದನ್ನು ಮಾಡ್ಕೊಳ್ಬೋದು. ಹಣ್ಣಿನ ಗೊಜ್ಜು ಅಂತೂ ಎಲ್ಲಿಲ್ಲದಷ್ಟು ನಮಗೆ ನೆಚ್ಚು. ನಿಮಗೆ ಹೆಚ್ಚಿನ ಮಿಡಿಗಳ ಪರಿಚಯವನ್ನು ನಾನು ನೇರವಾಗಿ ಮರಕ್ಕೆ ಹೋಗಿ ತೋರಿಸ್ತೇನೆ. ಮುಂದಿನ ಇದನ್ನು ನಾವು ಮರದಲ್ಲಿ ನೋಡೋಣಂತೆ. ಮರ ಏರ್ತಾ ಇದ್ದೇವೆ ನೋಡಿ. ಈ ಮರದ ತುಂಬೆಲ್ಲ ಹೂಗಳು ಬರ್ತಾ ಇದ್ದಾವೆ. ಹೂಗಳನ್ನು ಜೊತೆಗೆ ಮಿಡಿಗಳು ಮಿಡಿಗಳನ್ನು ಕೊಯ್ಯೋದಕ್ಕೆ ಬಂದಿದ್ದೇವೆ ನೋಡಿ. ಇಲ್ಲಿ ಹೂಗಳು ನೋಡಿ, ಗೊಂಚಲು ಗೊಂಚಲು ಮಿಡಿಗಳನ್ನು ಕಾಣಿಸ್ಕೊಳ್ಬೋದು. ಇಲ್ಲಿ ನೋಡಿ, ಮರದ ಕಾಂಡದಲ್ಲಿ ಕೂಡ ಮಿಡಿಯನ್ನು ಕಾಣಿಸ್ಕೊಳ್ಬೋದು ನೋಡಿ. ಬಹಳ ಚಂದ ಉದ್ದ ಶೇಪಲ್ಲಿದೆ ನೋಡಿ, ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಒಂದು ಕಡೆಯಿಂದ ಹೂ ಬರ್ತಾ ಇದೆ, ಮತ್ತೆ ಮತ್ತೆ ಹೂ ಬರ್ತಾ ಇದೆ. ಜೊತೆಗೆ ಮಿಡಿಗಳನ್ನು ನೋಡ್ಕೊಳ್ಬೋದು ಇಲ್ಲಿ.
ಇನ್ನೊಂದಷ್ಟು ಮೇಲೆ ಹೋಗುವ, ಮೇಲೆ ತುತ್ತ ತುದಿಗೆ ಮತ್ತಷ್ಟು ಮೇಲೆ ಬರ್ತಾ ಇದ್ದೇವೆ. ಕೆಂಪಿರುವೆಗಳ ದಾಳಿಯನ್ನು ಕೂಡ ಕಾಣ್ಬೋದು ನೀವು. ನಮ್ಮ ಕೊಯ್ಯೋ ಬಕೆಟ್ ಮೇಲೆ ಬರ್ತಾ ಇದೆ. ಬಕೆಟನ್ನು ಮರಕ್ಕೆ ಕಟ್ಟಿಬಿಡುವ. ಫ್ರೆಂಡ್ಸ್, ತುತ್ತ ತುದಿಗೆ ಬಂದಿದ್ದೇವೆ. ಕೊನೆಯವರೆಗೆ ಮಿಡಿಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಗೊಂಚಲು ಗೊಂಚಲು ಮಿಡಿಗಳನ್ನು ನೋಡಿ. ಇದು ಇಲ್ಲಿ ಕಾಣಿಸ್ಕೊಳ್ಬೋದು ನಿಮಗೆ. ಸಾಕಷ್ಟು ಮಿಡಿಗಳನ್ನು ಬಿಡ್ತವೆ. ಒಂದೇ ಗಾತ್ರದ ಮಿಡಿಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು. ಫ್ರೆಂಡ್ಸ್, ತುತ್ತ ತುದಿಯಲ್ಲಿದ್ದೇವೆ ನೋಡಿ. ಮಿಡಿಯನ್ನು ನಾನು ತೋರಿಸ್ತೇನೆ ನೋಡಿ ನಿಮಗೆ. ನೇರ ಮರದಿಂದ ನೇರವಾಗಿ ಮಿಡಿಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚಂದವಾದಂಥ ಮಿಡಿಗಳನ್ನು ನಿಮಗೆ ಇಲ್ಲಿ ಕಾಣಿಸ್ಕೊಳ್ಬೋದು. ಅಪ್ಪಟ ಜೀರಿಗೆ ಪರಿಮಳದ ಮಿಡಿಗಳಿವುಗಳು ನೋಡಿ. ಒಳ್ಳೆ ಗೊಂಚಲು ಗೊಂಚಲಾಗಿರುವಂಥ ಮಿಡಿಗಳು. ನಾನು ಆಗಲೇ ಹೇಳಿದ ಹಾಗೆ ಇದು ಮಾವು ಮೇಳದಲ್ಲಿ ಪ್ರಥಮ ಪ್ರಶಸ್ತಿ ಪಡೆದಂತಹ ಒಂದು ಜೀರಿಗೆ ಮಿಡಿ. ಅಪ್ಪಟ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೂಕ್ತವಾಗುವಂತಹ, ಜೊತೆಗೆ ಬಯಲುಸೀಮೆಯಲ್ಲಿ ಕೂಡ ಬೆಳೆಸಬಹುದಾದಂಥ ಒಂದು ಉತ್ತಮ ಜೀರಿಗೆ ಮಿಡಿ ಇದು. ಒಳ್ಳೆಯ ಪರಿಮಳವನ್ನು ಹೊಂದಿದೆ, ಒಳ್ಳೆಯ ಗಾತ್ರವನ್ನು ಹೊಂದಿದೆ. ಇನ್ನೊಂದೇನೆಂದರೆ ಉದ್ದವಾದ ಶೇಪು. ಇದು ಅಪ್ಪೆ ಮಿಡಿ ಅಂತ ಹೇಳಲಿಕ್ಕೆ ಸಾರ್ಥಕವಾದಂತಹ ಇದು ಶೇಪನ್ನು ಹೊಂದ್ಕೊಂಡಿರುವಂಥದ್ದನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ನಮ್ಮ ನರ್ಸರಿಯನ್ನು ಕೂಡ ನಾವು ತೋರಿಸ್ತಾ ಇದ್ದೇವೆ ನೋಡಿ. ಎಲ್ಲ ಗಿಡಗಳನ್ನು ನೋಡಿದರೆ ಕಸ್ಟಮರಲ್ಲಿ ಗಿಡಗಳನ್ನು ತೆಗಿತಾ ಇದ್ದಾರೆ. ಇಲ್ಲಿ ಕೂಡ ಇದೆ, ಮೇಲ್ಗಡೆಗೆ ಕೂಡ ನಮ್ಮ ನರ್ಸರಿಯನ್ನು ಕಾಣಿಸ್ಕೊಳ್ಬೋದು ನಾವಿಲ್ಲಿ ತೋರಿಸ್ತಾ ಇದ್ದೇವೆ. ಇಲ್ಲಿ ಗ್ರೀನ್ ಹೌಸನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಹಸಿರು ಮನೆ ಕೂಡ ಮೂರು ಸಾವಿರ ಸ್ಕ್ವೇರ್ ಫೀಟಿನ ಹಸಿರು ಮನೆ ಇಲ್ಲೊಂದಿದೆ. ಅಲ್ಲೊಂದು ಎಂಟುನೂರು ಸ್ಕ್ವೇರ್ ಫೀಟಿನ ಹಸಿರು ಮನೆ ಅಲ್ಲೊಂದಿದೆ. ಕೆಳಗಡೆಗೆ ಸುಂದರವಾದಂತಹ ದೃಶ್ಯವನ್ನು ಸುಮಾರು ಎಂಬತ್ತ ಐದು ಅಡಿ ಎತ್ತರದಿಂದ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ನಮ್ಮ ನರ್ಸರಿಯ ಮುಂಭಾಗದಲ್ಲಿರುವಂಥ ಮರ ಇದು.
ಫ್ರೆಂಡ್ಸ್ ನೋಡಿ, ಫಸಲಿನ ವಿಶೇಷತೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಬಳಂಜ ಜೀರಿಗೆ ಮಿಡಿ, ಸರಿಸಾಟಿ ಇಲ್ಲದ ಅತ್ಯುತ್ತಮವಾದಂತಹ ಮಿಡಿ. ಕರಾವಳಿಯಲ್ಲಿ ಸಾಮಾನ್ಯವಾಗಿ ಅಪ್ಪೆ ಮಿಡಿಗಳು ಬರ್ತಾ ಇಲ್ಲ, ಫಸಲು ಬರ್ತಾ ಇಲ್ಲ. ಆದರೆ ಇವುಗಳು ಖಂಡಿತವಾಗಿಯೂ ಕೂಡ ಆಶಾದಾಯಕವಾದಂತಹ ಮಿಡಿಗಳು. ಇವುಗಳು ಒಳ್ಳೆಯ ಫಸಲನ್ನು ಕೂಡ ಕೊಡ್ತವೆ ಅಂತ ಹೇಳೋದಕ್ಕೆ ನಾನು ನಿಮಗೆ ಇದನ್ನು ನೇರವಾಗಿ ಮರದಿಂದಲೇ ಶೋಟನ್ನು ತೋರಿಸ್ತೇನೆ. ನೋಡಿ, ಹೂವುಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು. ನೋಡಿ, ಮಾವಿನ ಹೂವುಗಳು ಮತ್ತೆ ಮತ್ತೆ ಫಲ ನೀಡೋದಕ್ಕೆ ಸಿದ್ಧತೆಯನ್ನು ಪಡ್ಕೊಳ್ತಾ ಇದೆ. ಇದು ನೋಡಿ, ಎಷ್ಟು ಚೆಂದವಾದಂಥ ಮಿಡಿಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಜೀರಿಗೆ ಮರಮ ಪರಿಮಳವನ್ನು ಹೊಂದ್ಕೊಂಡಿರುವಂಥ ಬಹಳ ಸುಂದರವಾದಂಥ ಮಿಡಿ. ಇವುಗಳನ್ನು ನಾನು ಥೈಲ್ಯಾಂಡ್ಗೆ ಕೂಡ ತಗೊಂಡು ಹೋಗಿದ್ದೇನೆ. ಬಹಳಷ್ಟು ಖುಷಿಪಟ್ಟಂತಹ ಒಂದು ತಳಿ ಇದು. ಅಲ್ಲಿ ಕೂಡ ಅಲ್ಲಿಯ ತಾಯಿ ಪ್ರಜೆಗಳು ಕೂಡ ಇದನ್ನು ಬಹಳ ಇಷ್ಟಪಟ್ಟಿದ್ದಾರೆ. ಬಹಳ ಸುಂದರವಾದಂಥ ಮಿಡಿಯನ್ನು ಮಿಡಿಯನ್ನು ಕಣ್ಣಾರೆ ತುಂಬಿಕೊಳ್ಳೋದೇ ಒಂದು ಖುಷಿಯಾಗಿರೋಂಥದ್ದು. ಮುಂದಿನ ಪ್ರೊಸೆಸಿಂಗನ್ನು ಮತ್ತೆ ತೋರಿಸ್ತೇನೆ ಕೆಳಗಡೆ ಬಂದು. ಮಿತ್ರರೇ, ಇವಾಗ ನಾವು ಇಳಿಸ್ಕೊಂಡಿದ್ದೇವೆ ಮಿಡಿಗಳನ್ನು. ನಿಮಗೆ ನಾನು ತೋರಿಸ್ತೇನೆ ನೋಡಿ. ನೋಡಿ, ಜೀರಿಗೆ ಮಿಡಿಯ ಗಾತ್ರವನ್ನು ನಾನು ತೋರಿಸ್ತಾ ಇದ್ದೇನೆ. ಗೊಂಚಲು ಗೊಂಚಲು ಮಿಡಿಗಳು. ಇನ್ನೊಂದು ವಿಶೇಷತೆ ಏನಂದರೆ ಇದರದ್ದು ಜೀರಿಗೆ ಪರಿಮಳ ಜೊತೆಗೆ ಜೀರಿಗೆ ಮಿಡಿಗಳು ಯಾವತ್ತೂ ಗಿಡ್ಡ ಇರುವಂಥದ್ದು. ಆದರೆ ಈ ಮಿಡಿ ಅಪ್ಪೆ ಮಿಡಿ ಥರ ಉದ್ದ ಶೇಪನ್ನು ಹೊಂದ್ಕೊಂಡಿರುವಂಥದ್ದು. ನೋಡಿ, ಬಹಳ ಉತ್ತಮವಾದಂತಹ ಪರಿಮಳವನ್ನು ಹೊಂದ್ಕೊಂಡಿರುವಂಥದ್ದು. ಇಲ್ಲಿ ನೋಡಿ, ಕಾಯಿಗಳನ್ನು ನೀವು ಕಾಣಿಸ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಅತ್ಯುತ್ತಮ ಗುಣಮಟ್ಟದ ಅಪ್ಪೆ ಮಿಡಿ. ಎಲ್ಲ ಮಿಡಿಗಳು ಕೂಡ ಬೇರೆ ಬೇರೆ ರೀತಿಯ ಮಿಡಿಗಳನ್ನು ನಾವು ಹುಡುಕಿ ತಂದು ನಾಟಿ ಮಾಡಿದ್ದೇವೆ. ಸಾಕಷ್ಟು ತಳಿಗಳನ್ನು ನಿಮಗೆ ತೋರಿಸಿದ್ದೇವೆ. ಅದರಲ್ಲೂ ಕೂಡ ನನ್ನ ಇಷ್ಟದ ಅಂದರೆ ಅತ್ಯುತ್ತಮವಾದಂಥ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿರುವಂಥ ಬಳಂಜ ಜೀರಿಗೆ ಮಿಡಿ ಖಂಡಿತವಾಗಿಯೂ ಕೂಡ ನೀವು ಸವಿಲೇಬೇಕು. ಮುಂದಿನ ದಿನಗಳಲ್ಲಿ ಹೊಸ ಮಿಡಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.